ನಾನು ಆ ಬೆಳಗ್ಗೆನೇ ಯಾರನ್ನ ಕೇಳಬೇಕಾಗಿತ್ತು, ಹ್ಞೂ ಈ ಮನೆ ಕರೆಂಟ್ ಅದೋ ಇಲ್ಲ ಅಂತ. ಅಯ್ಯ, ಕರೆಂಟೇ ಇಲ್ಲ. ಈ ನಮ್ಮ ಯಜಮಾನ್ ನೋಡಿದ್ರೆ ಇಷ್ಟೊತ್ತಾಗಿ ಬಂದಿಲ್ಲ. ಕಾತ್ಲು ಗಬ್ಬು ಅಂತದೆ. ಹೋಗ್ಲಿ ಬಿಡು, ದೀಪ ಬೆಳಕೆ ಬೆಳಕು ಸಾಕು. ಅಲ್ಲಿ ವೈರಿತ್ತಲ್ಲ, ಅದಕ್ಕೆ ಎಲ್ಲೋ ಕರೆಂಟ್ ಅದೇನೋ ಅಂತ ನಾನು ಅನ್ಕೊಂಡಿದ್ದೀನಿ. ಹ್ಞೂ ಲೈಟ್ ಹಾಕಿದ್ರೆ ಎಲ್ಲೇ ಲೈಟೇ ಇಲ್ಲ. ಸರ್ ಮಾಡಿಸ್ಬೇಕು ಯಾರನ್ನ ಲೈನ್ ಮನೆಗೆ ಕರ್ಕೊಂಬಂದು ನಮ್ಮ ಯಜಮಾನ್ ಕೇಳಿ ಸರ್ ಮಾಡಿಸ್ಬೇಕು. ಕರೆಂಟೇ ಇಲ್ಲ ಈ ಮನೆಗೆ. ಹಾಂ, ನಿದ್ದೆ ಬರ್ತದೆ, ಮಲ್ಕೊಂಡು ತಡಿ. ಯಾಪನೇ ಬರ್ತಾನೋ ಬರಲ್ಲ. ಯಾರೂ ಇಲ್ಲ, ಹೋಗಿ ಎಲ್ಲ ಮಲ್ಕೊಂಡು ನಿದ್ದೆಗ್ಲತ್ತವ್ರೆ. ಹ್ಞೂ ಪರೀಕ್ಷೆಗೆ ಟೈಮು, ಟ್ಯೂಷನ್ ತಗೊಂತ ಇದ್ದೀನಿ. ಏನೋ ಅಷ್ಟೋ ಇಷ್ಟು ದುಡ್ಡು ಬರ್ತದೆ, ಒಂದೊಂದು ದಿವಸ ಬರೋಕ್ಕಾಗ್ತದೆ, ಒಂದೊಂದು ದಿವಸ ಬರೋಕ್ಕಾಗಲ್ಲ ಅನ್ನುವ. ಏನು ನೋಡ್ಕೊಂಡೆ ಬಿಡು. ನಾನು ಕೆಲ್ಸಕ್ಕೆ ಹೋಗಿ ಒಂದಷ್ಟು ಸಂಪಾದನೆ ಮಾಡೋಣ ಅಂತ ಒಂದು ಕಡೆ ಆಸೆ. ಅಯ್ಯೋ, ಆ ಬಾಧೆ ಬೀಳೋರು ಯಾರು? ಹ್ಞೂ ಆರಾಮಾಗಿ ಮನೆಗೆ ತಿನ್ಕೊಂಡು ಉಣ್ಕೊಂಡಿರೋಣ. ಆ ಬೆಂಗಳೂರಾಗ ಮನೆ ಮಾಡ್ಬೋದು, ಇಬ್ಬರು ಕೆಲ್ಸಕ್ಕೆ ಹೋದ್ರೆ ಆರಾಮಾಗಿ ಜೀವನ ಮಾಡ್ಬೋದು. ಆ ಬಾಧೆ ಬೀಳೋರು ಯಾರು? ತಿಂಗಳು ಬಂತಂದ್ರೆ ಬಾಡಿಗೆ ಕಟ್ಟು, ತರಕಾರಿ ತಕೊಂಬ, ಅದು ತಕೊಂಬ, ಇದು ತಕೊಂಬ ಅಂತ. ಅಯ್ಯೋ, ಅಲ್ಲಿಗೆ ಯಾರ ಮನೆಗಾರ ಹೋಗಿ ಈರುಳ್ಳಿ ಬೆಳ್ಳುಳ್ಳಿ ಈಸ್ಕೊಂಬಂದು ಒಂದಿಷ್ಟು ಗೊಜ್ಜಿಸ್ಕೊಂಡು ತಿಂದರೂ ಕಾಲಾಗ್ತದೆ. ಅಯ್ಯೋ ಹೋಗಪ್ಪ, ನಂಗೆ ಕೆಲಸ ಮಾಡೋಕ್ಕೆಲ್ಲ ಆಗಲ್ಲ. ನಂಗೆ ಏನಿದ್ರು ಆರಾಮಾಗಿ ನಿದ್ದೋತಾ ಇರಬೇಕು. ಹ್ಞೂ ಎಲ್ಲ ಹುಡುಗರು ಟ್ಯೂಷನ್ ಹೇಳ್ಕೊತಾ ಇರ್ಬೋದು ಬಿಡು. ರೂಮಾಗ ಮಲ್ಕಂಡ. ಅಯ್ಯ ಬೇಡ, ಈ ಬೆಂಚು ದೊಡ್ಡಗಾವ ಇಲ್ಲ ಅಂತ ಅನ್ಕೊಂಡ್ ತಡಿ. ಆ ಸಂಧ್ಯಾಕ್ಕೆ ಏನಾಯಿತು ಅದೇನೋ ಸುಪ್ನಾತಿಕ. ಹೌದು, ನಮ್ಮ ಮನೆಗೆ ಬಂದ್ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ಲು. ಎಲ್ಲರೂ ನನಗೆ ಕೇಳೋದು ಏನಾಯಿತು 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 ಅಂತ. ಏನೋ ನಾನೇ ಅಮ್ಮನ ಹೊಟ್ಟೆ ಇಟ್ಕೊಂಡಿದ್ದಂಗೆ. ಹ್ಞೂ ನಾನೇನು ಬಾಮ್ಮ ಅಂತ ಹೇಳಿದ್ನ? ನಮ್ಮ ಮನೆಗೆ ನಾನಿದ್ದೀನಿ, ಅವಳೇ ಬಂದು ಹಂಗೆ ಹಿಂಗೆ ಅಂತ ಹೇಳ್ದಳು. ಇವಾಗ ನಾನು ಹಿಡ್ಕೊಂಡವ್ರು ಎಲ್ಲರೂ ಏನಾಯ್ತು ಏನಾಯ್ತು ಅಂತ. ಅಲ್ಲ, ನಾನು ಬೂಜಜ್ಜಿ ಮಾತಾಡ್ಸೋಕೋರೆ ಅಯ್ಯಪ್ಪ ನೋಡಿ ಹೆಂಗೆ ಮಾತಾಡ್ತಾನೆ, ಏನೋ ಇವನು ದೊಡ್ಡ ಬಂಗ್ಲೆ ಇದ್ದಂಗಿದ್ದಂಗೆ. ಸಾಧ್ಯವಿಲ್ಲ. ಅದ್ಯಾರು ಇಲ್ಲೇ ಗೆಜ್ಜೆಗಳು ಕಟ್ಕೊಂಡು ಹಿಂಗೆ ಓಡಾಡ್ತಾವ್ರೆ? ಹಾಂ, ನೋಡತ್ ತಡಿ, ಯಾರು ಇಲ್ಲೇ? ಅದ್ಯಾರಪ್ಪ ಗೆಜ್ಜೆಗಳು ಕಟ್ಕೊಂಡು ಓಡಾಡ್ತಾ ಇರೋದು?
ಓಂ ಬ್ರೀಂ ಬ್ರೀಂ ಓಂ ಮಹಾಕಾಳಿ ಭದ್ರಕಾಳಿ ಮಹಾಕಾಳಿ ಭದ್ರಕಾಳಿ ಆವಾಹಯಾಮಿ ಆವಾಹಯಾಮಿ ಆವಾಹಯಾಮಿ. ಮಹಾತಾಯಿ, ನನಗಂತ ಒಂದು ಬಲಿ, ಒಂದು ನರಬಲಿ, ನರಬಲಿ ಮಹಾತಾಯಿ, ನಿನಗಂತ ಒಂದು ನರಬಲಿ ಅರ್ಪಿಸಿದ್ದೀನಿ ತಾಯಿ. ನನ್ನ ಆಸೆ ನೆರವೇರಿಸು ತಾಯಿ. ತಾಯಿ, ನರಬಲಿ ಕೊಟ್ಟಿದ್ದೀನಿ ತಾಯಿ, ನನ್ನ ಆಸೆ ನೆರವೇರಿಸು ತಾಯಿ, ತಾಯಿ.
ಅದ್ಯಾರು ಈ ಅಜ್ಜಿ? ಅಯ್ಯಪ್ಪ, ಇದೇನು ಇಷ್ಟು ಕಪ್ಪುಗೋಳೆ? ಹಾಂ, ಯಾರು ಈ ಅಜ್ಜಿ?
ಯಾರು ಇದ್ದಕ್ಕಿದ್ದಂಗೆ ಬಂದವಳಲ್ಲ? ಹಾಂ, ನಾನು ಬಾಗ್ಲಿಗೆ ನಿಂತಿದ್ದೀನಿ, ಅದೇನು ಬಂದು ನಿಂತ್ಕೊಂಬಿಟ್ಲಿ ಅಜ್ಜಿ? ಇದೇನು ಇಷ್ಟು ಭಯಂಕರವಾಗೋಳೆ? ಅಜ್ಜಿ ಅಜ್ಜಿ, ಮಾವ ಅಜ್ಜಿ, ನಿಂಗೇನು ಮಾನ ಮರ್ಯಾದೆ ಏನಿಲ್ಲ, ಏನಕ್ಕೆ ಒಳಗೆ ಬಂದು ಹಿಂಗೆ ನಿಂತ್ಕೊಂಡಿದ್ಯಾ? ನಡಿ ಆಚೆಗೆ, ನಡಿಯಮ್ಮ ಆಚೆಗೆ.
ಓಂ ಬ್ರೀಂ ಓಂ ಬ್ರೀಂ ಮಹಾಕಾಳಿ ಭದ್ರಕಾಳಿ ಮಹಾತಾಯಿ ಕಾಳಿಕಾದೇವಿ ಆವಾಹಯಾಮಿ ಆವಾಹಯಾಮಿ.
ಓ ನಡಿಯಮ್ಮ. ಓ ಅವಾಯಾಮಿ ಅಂತ ಅವಾಯಾಮಿ, ನಡಿಯಮ್ಮ ಆಚೆಗೆ.
ಓಂ ಬ್ರೀಂ ಪಟ್ಟು ಸ್ವಾಹ.
ನಡಿ ನಡಿ ನಡಿ, ನಾನು ನೋಡಿದ್ದೀನಿ ಪಟ್ಟು ಸಾವಾಗ್ಲೆಲ್ಲ ನೀನು. ನಡಿಯಮ್ಮ ನಡಿಯಮ್ಮ ಆಚೆಗೆ. ಹಾಂ, ಅವೇನು ಉಕ್ಕೊಂಡಿಗ್ಲ ನಂಗೋಳಟ್ಟ ಉಳುಗ್ಲ ಏನೋ ಮೆಚ್ಚಿಸ್ಕೊಂಡಿತ್ತಾಳೆ ಹೇಳು. ಇವಾಗ ಎಂತೆಂಥ ಟಿಕ್ಕರ್ಗಳು ಬಂದಿಲ್ಲ? ಹಾಂ, ಕಣ್ಣುಗಳಿದ್ದಂಗೆ ಇರ್ತವೆ, ಬಾಯಿ ಇದ್ದಂಗೆ ಇರ್ತವೆ, ಎಂತೆಂಥ ಟಿಕ್ಕರ್ ಅದೇನದು? ಯಮನ್ಕೆ ನಾಲ್ಕು ಕಣ್ಣುಗಳಿದ್ದಂಗವೆ. ಓ, ಹಣೆ ಮೇಲೆ ಒಂದು ಕಣ್ಣು ಇಕ್ಕೊಂಡವಳೆ. ಸಾರಾಯ್ತು ಬಿಡು ಕತೆ. ಮಾವು ನಡಮ್ಮ, ನಿಂಗೆ ಒಳ್ಳೆ ಮಾತನ್ನ ಹೇಳಿದ್ರೆ ಕೇಳಿಸಲ್ಲ? ಹಾಂ ಮಾವು, ಅಜ್ಜಿ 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 ಹೋಗಜ್ಜಿ, ಅಜ್ಜಿ ಹೋಗಜ್ಜಿ.
ಬಲಿ ನರಬಲಿ ನರಬಲಿ ಮಹಾತಾಯಿ ಕಾಳಿಕಾದೇವಿ, ನಾನು ನಿನಗೆ ನರಬಲಿ ಕೊಟ್ಟಿದ್ದೀನಲ್ಲಮ್ಮ, ನನ್ನ ಆಸೆ ನೆರವೇರ್ಸಮ್ಮ ಮಹಾತಾಯಿ, ನಮ್ಮಮ್ಮ ಮಹಾತಾಯಿ.
ಹಾಂ, ನರಬಲಿ ನರಬಲಿ ಏನು ಕೊಟ್ಟವಳೆ? ಅಯ್ಯೋ, ನಂದೇನು ಕೊಟ್ಬಿಟ್ಬಿಟ್ಟಳಮ್ಮ ನರಬಲಿ. ಭಗವಂತ ಆಚೆ ಕೊಡಬಿಡ್ತೀನಿ ತಡಿ. ಲೇ ಶರಣ್ಯ, ಇವೆಲ್ಲ ಡೂಪ್ಲಿಕೇಟೆ. ಇಂಥ ಕಾಲದಾಗೂ ಇಂಥವ್ರು ಇರ್ತಾರೇನೆ? ಇಲ್ಲ ಇಲ್ಲ, ಏನೋ ಕೋಲ್ಗಿಲ್ ಎತ್ಕೊಂಡು ಸರಿಯಾಗಿ ಎರಡು ಬಿಗಿ ಓಡತ್ತಳೆ. ಇರು ಇರು, ನಿಗ್ ಮಾಡ್ತೀನಿ ಇರು.
ಮಹಾಕಾಳಿ, ನನ್ನ ತಂದೆನ ನಾನು ಬದುಕಿಸ್ಬೇಕು. ನಿನ್ನ ಹತ್ರ ಇರೋ ಆ ಸಂಜೀವಿನ ನನಗೆ ಕೊಡಮ್ಮ. ನಾನು ನಿನಗೆ ನರಬಲಿ ಕೊಟ್ಟಿದ್ದೀನಮ್ಮ, ಕೊಡಮ್ಮ ಆ ಸಂಜೀವಿನಿನ, ಕೊಡಮ್ಮ ಕೊಡಮ್ಮ ಮಹಾತಾಯಿ. ನಮ್ಮಮ್ಮ, ನಿನಗೆ ನರಬಲಿ ಕೊಟ್ಟಿದ್ದೀನಲ್ಲಮ್ಮ, ನನ್ನ ಅಪ್ಪನ ನಾನು ಬದುಕಿಸ್ಕೊಬೇಕು, ನನ್ನ ತಂದೆನ ನಾನು ಬದುಕಿಸ್ಕೊಬೇಕು. ನನ್ನ ತಂದೆ ಅಂದರೆ ನನಗೆ ತುಂಬ ಪ್ರೀತಿನಮ್ಮ, ಕೊಟ್ಬಿಡಮ್ಮ, ಕೊಟ್ಬಿಡು ಆ ಸಂಜೀವಿನಿನ. ನನ್ನ ತಂದೆನ ಬದುಕಿಸ್ಕೊಬೇಕಮ್ಮ ನಾನು. ಕೊಡು ಕೊಡು ಕೊಡು, ಸಂಜೀವಿನಿ ಕೊಡಮ್ಮ. ಭದ್ರಕಾಳಿ ಆವಾಹಯಾಮಿ ಆವಾಹಯಾಮಿ. ನನ್ನ ತಂದೆ ನನಗೆ ಬೇಕು, ಆ ಸಂಜೀವಿನಿ ನನಗೆ ಕೊಡು. ನಿನಗೊಂದು ಇವಾಗ ನರಬಲಿ ಕೊಟ್ಟಿದ್ದೀನಲ್ಲಮ್ಮ ಮಹಾತಾಯಿ.
ಇರೇ ಇರೇ, ನಿಗ್ ಮಾಡ್ತೀನಿ ಇರೇ. ಹ್ಞೂ ಹ್ಞೂ ಸುಪ್ಪನಾತಿ ಇವಳೊಬ್ಳು. ಏಯ್ ನೋಡ ಮುದ್ಕೆ, ಇಲ್ಲಿಂದ ಹೋದೋ ಸರಿ, ಇಲ್ಲ ಅಂತಂದ್ರೆ ನೀನು ಮೈ ಕೈ ಕೆಲ ಬೆಂಕಿ ಹಚ್ಚಿಬಿಡ್ತೀನಿ ಮುದ್ಕೆ. ಅಯ್ಯಪ್ಪ, ನಂಗೆ ಕೂದಲೆಲ್ಲ ಸುಟ್ಟೋದ್ವು, ನಂಗೆ ಕೂದಲೆಲ್ಲ ಸುಟ್ಟೋದ್ವು. ಅಯ್ಯೋ ಏನಪ್ಪ ಮಾಡೋದು? ಹಾಂ, ಆಂಜನೇಯ ಸ್ವಾಮಿ ಕಪಡಪ್ಪ, ಆಂಜನೇಯ ಸ್ವಾಮಿ ಕಪಡಪ್ಪ. ಹ್ಞೂ, ಆಂಜನೇಯ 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 ಆಂಜನೇಯ. ಹಾಂ, ಇದು ದೆವ್ವ ಅಲ್ಲ ಏನೂ ಇಲ್ಲ, ಇದಕ್ಕೆ ಯಾಕೆ ಆಂಜನೇಯ ಅನ್ಬೇಕು? ನಮ್ಮ ಅತ್ತೆ ಕರ್ಕೊಂಬತ್ತೀನಿ ತಡಿ ಹೋಗಿ. ಅತ್ತೆ ಅತ್ತೆ ಅತ್ತೆ.
ಏನೇ ಯಾಕೆ ಹಂಗ್ ಬೋಕಂತ ಇದೆಯಾ?
ಏ ಅದು ಯಾರೋ ಮುತ್ಕೊಂಬಂದು ಬಂದು ನಮ್ಮ ಮನೆಗೆ ಕೂತ್ಕೊಂತಾಳೆ, ಬಾರೆ ಅಮ್ಮ, ಹಂಗೆ ಓಡ್ಸ್ ಬಾ, ಏನು ಸೌದೋಗಲ್ಲ.
ಹೇಳು, ಜಯಮ್ನೆ ಜಯಮ್ ನಡ್ಕ ಜಯಮ್ಮನಕ ಅವಡಮ್ಮನವಲೆ ನಿಂದೊಂದು ತಾವಲ್ಲ ಎಲ್ಲ ನಿಂಗನ್ನ
ಅಯ್ಯ ಜಯಮ್ಮನು ರಾಮನು ಬಾ. ಇರ್ಬೋದೇನೋ ಬಾ. ಅಯ್ಯ ಇವಾಗ ಪರೀಕ್ಷೆಗಳ ಟೈಮ್ ಅಂತೆ, ಟ್ಯೂಷನ್ ಹೇಳ್ಕೊಡ್ತೀನಿ, ಇನ್ನೂ ಒಂದಷ್ಟು ದುಡ್ಡು ಬರ್ತದೆ, ಈ ಸ್ಕೂಲಾಗೆ ಮಲ್ಕೊಂತೀನಿ, ಇನ್ನ ಮೇಷಗಳ ಐದಾರು ಜನ ಅವರೇ ಅಂತನು, ಅದಕ್ಕೆಲ್ಲ ನಾ ಮಲ್ಕೊ ಹೋಗಪ್ಪ ಅಂತನ್ನಿ.
ಚಾತ್ಬೇತಳಮ್ಮ ನಿನ್ನ ಮಹಾನ ನೀನ. ಹ್ಮ್ ಅದಕ್ಕೆ ನಾನು ಮದನ ಅಗಳು ನಾತ್ರಿ ದುರಿಬೇಕು ತುಪಡಾತಿನ.
ಓ ಏನಮ್ಮ ನೀನು ಸಾಕೆ ಇಲ್ಲ, ಬೀದಿಗೆ ಬಿಟ್ಬಿಟ್ಟವಳೆ ನೀನು ಬಾರೆ ಅಮ್ಮ. ಓ ನೀನು ಬಲ ಗಿಲೀಟೆನ್ ಸೆತ್ತು.
ಒಯ್ಲೆ ಒಯ್ಯ, ನಾನು ಹೋಗಿ ಮುಖಚ್ಚಿನೆ. ಹ್ಮ್
ಬೇಡ ಬಾ, ಮಲ್ಕೊಂಬೇಡ ಬಾ, ಅಯ್ಯಮ್ಮ ನಂಗೆ ಕಳ್ಸಿ ಬಾ, ನಾನು ಬಾಗ್ಲಾಕ್ ಕೊಡ್ತೀನಿ. ಅಲ್ಲ ಆ ಮನೆಗೆ ಕರೆಂಟ್ ಇಲ್ಲ ಅಂತ ನಂಗೆ ಕೇಳ್ಬೇಕು ತಾನೆ?
ಯಾವಳಕ್ಕೆ ತೆಲದು ತಡಂತಿಲ್ಲ ಅಂತ. ಹ್ಮ್ ತಡ ಮಾತ್ಕ ನಿನ್ ಗನ್ನಿ ಕೇಳಿ ಯಾಡನ ಕಡ್ಕೊಂಬನ್ನು ತಡ ಮಾತ್ಕ ಹೊರಂತ ಹಾಕಿ ಬೇರೆ ಕೊತ್ತಾಡ ನಿಂಕ. ಹ್ಮ್ ಬಿಳಾಳಿಕ ಅಲ್ಲ ಹತ್ತು ಓದಿದ್ಯಲ್ಲ ಕೆಲ್ಸಕ್ಕೆ ಹೋಗ ಅಲ್ಲ ಇಬ್ರು ನಾಡಾಮಗೆ ಬೆಂಗಳೂರಾಗ ಮನೆ ಮಾಡ್ಕೊಂಡು. ಹಾ
ಇಲ್ಲ ಇಲ್ಲ ನಾನು ಓದಿಲ್ಲ. ಹ್ಞೂ ನಾನು ಕೆಲ್ಸಕ್ಕೆ ಹೋಗಿ ಬರಲ್ಲ, ನೀನು ಬಾ, ಅಯ್ಯಮ್ಮನ ಕಳ್ಸಿ ಬಾ.
ಸರಿಯಲ್ಲ ನರಿಯ ಚುಪಣಾತಿ ನೀನ್ ಅಂತಿಂತ ಚುಪಣಾತಿ ಅಲ್ಲ. ಹಾ ಅತ ಅತೋ ಅತ
ನೋಡ ಆ ಮುಸ್ಲಿನ ಯಾಕೆ ಹಾಕಂತಾವಳೆ. ಹ್ಞೂ ತಿಕ್ಲೆನ್ಸು
ಮಾತಾ ಅತ ತೌ ಅತೌ ಅತ
ಈ ಅಮ್ಮನಾರ ಉಳುಕಿಲ್ಲ ಪಳಕಿಲ್ಲ. ಹ್ಞೂ
ಅತೌ ಅತ ಅತ. ಅಯ್ಯಪ್ಪ, ಏ ಇತ್ತಪ್ಪನೇ ತಪ್ಪಿತಾಳೆ ಇವಳು. ಇವಳು ಮಾತಾ ಮುಚ್ಚೋದ, ಇವಳು ಎಗರು ಬಿದ್ದೋದ ಯಾವಲ್ಲ ಇವಳು?
ಹ್ಞೂ ಅಮ್ಮ ತೊಳೆದ್ ಕೆಂಡ ಇದ್ದಂಗೆ ಅವಳೆ ಅತ್ ನೋಡು, ಆವಾಗಿಂದ ಹೇಳ್ತಾ ಇದ್ದೀನಿ ನಿಂತ್ಕೊಂಡೆ ಅವಳೆ.
ತೆಳ್ಳದ್ಲ ತಂದವೆ
ಅದೇನೋ ನಂಗೂ ತಿಳಿದು. ಅಯ್ಯಮ್ಮ ಅತ್ತೆ, ನನ್ನ ನಡು ಮುರ್ದೋಯ್ತತ್ತೆ.
ಎಲ್ಲೇ ಇದೆಯಾ? ಯಾವಳ ಚರಂಡಿ?
ಅಮ್ಮ ಎತ್ತಿ ಬಿಸಾಕ್ಬಿಟ್ಲು, ನನ್ನ ನಡು ಮುರ್ದೋಯ್ತು.
ಹೋ ಯಾವತ್ತಿಂತ ಇಲ್ಲಿ ತನಕ ಬಂದಿರೋದು ಅದೇನ ತಿಕ್ಕಳ್ ನಂಗಿಲ್ಲ ಅಲ್ಲಿ ಕಂಬುತ್ತಿದೆ ಕಣ್ಣತ್ತಿಡ. ಓ ಗುಬ್ಬಾಚಿಗಳು ಕಂಬತ್ತೊಳ್ಳೆ ಯಮುನ.
ಅಯ್ಯೋ ಹೋಗ್ ನಿನ್ ಮಕ್ ಮುಚ್ಚೋಗ. ಬರ್ತೀನಿರಲ್ಲೇ ಯಾಳೋಳು ಹಳೆ ಮುಸ್ಲಿ, ಬರ್ತೀನಿರು. ಇರ್ಕಮ್ಮ ಮಾತಾಯಿ ಇರ್ಕ, ಹೇಳ್ತಾ ತಾಚ್ಕಕ್ಕನ
ಎಲ್ಲಿಯೇ ಎಲ್ಲಿಯೇ ಎಲ್ಲಿಯೇ
ಎಳಿತಾ ಇದ್ದೀನಲ್ಲ, ಕತ್ಲ್ತಾನೆ ಇಲ್ಲ ಯಮುನ.
ಐತ್ಲಗ ನುತ್ತಾ ಇದ್ದೀನಿ ನುತ್ತಾ ಇದ್ದೀನಿ ಎಲಿಯೇ ಎಲಿಯೇ
ನೂತು ನೂತು ಥೂ ತೆರಿಕ, ನಿನ್ ಜೊತೆಗೆ ಸೇರಿ ನನ್ಗೂ ಮಾತುಗಳೆಲ್ಲ ಹೊಟ್ಟೋತವೆ.
ನುತ್ತಾ ಇದ್ದೀನಿ ನುತ್ತಾ ಇದ್ದೀನಿ.
ನೂತಮ್ಮ ನೂತ
ಇದೇ ಅಮ್ಮ ತದಲ್ತಾನೆ ಇಲ್ಲ ಈ ಮುದುಕಿ.
ನೋಡಮ್ಮ, ಇವಳು ಅಟ್ಟುರ್ದಾಗ ಹೋಗು.
ಲೇ ಇವಳ್ಕ ಮಾತಲ್ಲಿ ಬರಲ್ಲೇನೆ?
ಅಯ್ಯ ಬರ್ತಾವೆ, ಅದೇನೋ ಮಂತ್ರ ಹೇಳ್ತಾಳೆ.
ಮುಂತುಡ.
ಹ್ಞೂ ಅದೇನೋ ಮಂತ್ರ ಹೇಳ್ತಾಳೆ.
ಅಯ್ಯೋ ಅಯ್ಯೋ ಇವಳು ಯಾವ ಇವಳು ಮುದುಕಿ? ಏಯ್ ನರಿ ನರಿ ಆಚತೆ. ಯಾವ ಇವಳು? ನಾನು ಯಾವತ್ತು ನೋಡೇ ಇಲ್ಲ ಇವಳನ್ನ. ಲೇ ಬೆಂಗಳೂರಿಂದ ನಿನ್ನೇನ ಉಕ್ಕೊಂಬನವಳೆ ನೋರೆ. ಅಯ್ಯ ನಿನ್ನ ಮಾತು ಮುಚ್ಚದ ಹೋಗು, ನಿನ್ನ ಎದುರು ಬಿತ್ತದ ನಿನ್ನೆ ಉಳ್ಕನೆ ಬಂದಿರಲ್ಲೇ ಇವಳೇ. ನಿಮ್ಮ ಮನೆ ಪತ್ತಿದಾನೆ ನೋರೆ.
ಅಯ್ಯ ನಮ್ಮ ಮನೆ ಪಕ್ಕದಾಗ ಯಾವ ಮನೆಗಿಲ್ಲ. ಹ್ಞೂ ಮುಂದಕ್ಕವ ಅಷ್ಟೇ, ಹಿಂದಕ್ಕೆಲ್ಲ ಮಶಾಣನೆ.
ಅಯ್ಯೋ ನಿಮ್ಮ ಮನೆ ಹಿಂದೆ ಮಟಣ ಅದೇನೆ.
ಹ್ಞೂ
ಅಯ್ಯಪ್ಪ ದೇವ್ಲೆಲ್ಲ ಬರ್ತಾವೇಲು.
ದೆವ್ವ ಇಲ್ಲ ದಿಟ್ಟ ಇಲ್ಲ, ನೀನು ಇವಳು ತಳ್ಳು ಆಚೆಗೆ.
ಅಮ್ಮ ಆತಾಡಲ್ಲ ತೆತ್ತಕ್ಕೆ ಆತಾಡಲ್ಲ ಇವಳೇ ತಲ್ಲಿದ್ದಂದವಳೆ.
ಕಾರು ನೆನಕು ಹೋಗಿದ್ರೆ ಆಗುತ್ತೆ.
ಅಯ್ಯ ಅವಳು ದಿಕ್ಕಿ ಮಾಡ್ಬಿಟ್ಟವಳೆ. ಹ್ಞೂ ಅವಳನ್ನ ಅವಳ ಅಪ್ಪನ ಮಗ ಮತ್ತವಳೆ. ಹ್ಞೂ ತಲ್ ತಿಂತಾರೆ ಈ ಕಡೆಯಿಂದ ತೆತ್ತೀನಿ ನಾನು. ತಲ್ಲು ತಲ್ಲು ತಲ್ಲು.
ತಳ್ಳು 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 ತಳ್ಳಿ ಕಡೆಯಿಂದ. ಅವ ಅಮ್ಮಿ ಹ್ಞೂ ಮಾತಾಡ್ತಾಳೆ, ಹೇಳ್ದ್ನಲ್ಲ ನಾನು ಅವಾಗೇನೆ ಮಾತಾಡ್ತಾಳೆ ಅಂತ.
ಅವಳೆ ಮಾತಾಡವಳೆ.
ಅಯ್ಯೋ ಹೋಗಿ ಇವಳು ಮಕ್ ಮುಚ್ಚೋಗ, ಇವಳೆಗ್ರು ಬಿತ್ತೋಗ, ಇವಳೇನು ಮುನ್ಸ್ಲ ಇಲ್ಲ ದೆವ್ವನ? ಹಾಂ ಅದೇ ಇದೆಯಾ ಹೋಗ್ಬಿಟ್ಟ.
ಏ ನೀನು ಇದೇ
ಅಯ್ಯಮ್ಮ, ನಡು ಹೋಯ್ತು ಹೋಗಮ್ಮ, ನಂಗ ನಡು ಹೋಯ್ತು. ಅಯ್ಯೋ,
ಲೇ ಎದ್ದೇಳು ಲೇ, ನನಗೆ ಎತ್ತಿಯಾ?
ನನ್ನೇ ಎತ್ತೋರಿಲ್ಲ, ನಿನ್ನ ನಾನು ಎತ್ತಕ್ ಬರ್ತೀನ? ನೀವು ಹೋಗ್ಯಮ್ಮ.
ಲೇ ಯಾವಲ್ಲ ಅವಳು ಬೆಳಗ್ಗೆ ಬರೋಣ ಇವಾಗ ಮನೆಕ ಓ ನನ್ನರಿಯೇ ಎಲ್ಲ ಇಕ್ಕಲ್ಲಿ ಮುದ್ದುತ್ತೆ. ಬೆಳಗ್ಗೆ ನಿಮ್ಮ ಮಾವನು ಎದ್ದ ಮೇಲೆ ಒಂದು ತೋಳ ಎತ್ಕೊಂಬಂದು ತಡಿಯಾಗಿ ಬಿಟ್ರೆ ಹೋಗ್ತಾಳೆ.
ಇನ್ನು ಹಂಗೆ ಮಾಡಬೇಕು, ಇವಳ ಹತ್ರ ಬರ್ದಾಡಕ್ ನನ್ನ ಕೈಲಿ ಆಗಲ್ಲ.
ಈ ಅಮ್ಮನ ಒತ್ತಿನಾಗಿ ದಯ್ಯಮ್ಮ ನೋಡೋಣ ಅಮ್ಮನೆ. ಹ್ಞೂ ದಾಡಿ ತತ್ತಿತ್ತು ಬಂದಿತ್ತವಳೆ ಇಲ್ಲಿಕ. ಅಯ್ಯಮ್ಮ ದಯಮ್ಮನ ಮನೆ ಅಲ್ಲಿ ಎದುರುಗಾದ ನೋಡ, ಅದೇ ಮನೆನಮ್ಮ ತಾಯಿ ನಮ್ಮಮ್ಮ. ಓ ನಿನ್ ದಯಮ್ಮನ ಮನೆಕ ಈಚೆ ಓಡ ಹಿಂಗ್ ಗಾಬರಿ ಬಿದ್ದಂಗೆ ಎದ್ದಿತ್ತು ತಮಿತಾಳೆ ದಯಮ್ಮನು. ಇವಳೆ ತೆತ್ತಾಯ್ತಲ್ಲಮ್ಮ. ಲೇ ನರಿ ಏನಾಯ್ತಲ್ಲ ಓನ.
ಬಾ.
ನೀನ್ ಕಾಯ್ಕೊಂಡಿತ್ತೆ ತುಪಣಾತಿ. ಹ್ಮ್ ಮನೆಗೆ ಕೂಡೆ ಸಾಕು ಅಂತ.
ಅಯ್ಯೋ, ನಮಗೂ ಮನೆ ಅದಲ್ಲಮ್ಮ, ಏನು ನಾವೇನು ಮನೆ ಮಠ ಇಲ್ದ ಗುಂಡ್ಗೋವಿಗ್ಲಾ? ಓ, ಏನು ಬೀದಿ ಬಿಕಾರಿಗ್ಲ? ನಮಗೂ ಅದಲ್ಲ ಮನೆ. ಏನು ಮಾಡ್ತೀಯ? ಅಮ್ಮನ್ ಬಂದಿಲ್ವಾ ಕರ್ಸ್ಕೊಂಡವಳೆ, ನಿದ್ದೆ ಬರ್ತದಾ? ಅದೇನೋ ಮಂತ್ರ ತಂತ್ರಗಳು ಹೇಳ್ತಾ ಇರ್ತಾಳೆ. ನೀ ಬಾ ನೀನು. ಓ, ಬೋಲೆ ಅಂತು ನೀನು.
ನರಿ ಅಲ್ಲ ನರಿ ತಿರ್ದತ್ತಿ ನರಿ ನರಿ ಕಲುದು.
ನೀನ್ ನಡಿ, ಕಳ್ದು ಬಾಕ್ಲಾಕ್ತೀನಿ.
ಆತಾತು ಬಾತಲು ಬೆಳಗ್ಗೆ ಬನ್ನಿ ಚಡಿಯಾಗಿ ಉಗಿದು ಬಿಟ್ಟು ಆಮೇಲೆ ತತ್ತನ ಇವಾಗ ಬಾಕಲ್ ತೆದಾಬಿಟ್ಟು ಹೋಗ್ಬಿಟ್ರೆ ಒತ್ತಾಬಿಟ್ರೆ ತಿರ್ಗಿ ಬೆಳಗ್ಗೆ ಕತ್ತಿತ್ತಲ್ಲ ನಮ್ಕ.
ಹ್ಞೂ, ಅದೇ ಅದೇ, ನಡಿ.
ಆತೆ ಬಾತಲು.
ಈರಮ್ಮ, ನೀನೇನಮ್ಮ ಹಿಂಗಾಡ್ತೀಯಾ?
ಆತಾತು ದತ್ತಿದಾತು ಬೀಗ ಪಿರಲೆ ಬೀಗ ಇಲ್ಲಿ.
ಈಗ ಈ ಬಾಕ್ಲಾಗೆ ಅದೇ ನೋಡು.
ಆತಾತು ಬೆಳಗ್ಗೆ ಬಂದು ತಡಿಯಾಗಿ ಉಗಿಬೇಕು ನೋಡಿ ಉಳ್ಕ. ಹ್ಞೂ ನಮ್ಮ ಮನೆಕ ಬನ್ನವಳೆ ನಾತ್ರಿ ಅಲ್ಲ ಎಲ್ಲ ಬಿದ್ದಿಲ್ಲಿ ನರಿ.
ನೋಡಿ, ನಂಗೆ ಮಂಚದ ಮೇಲೆ ಜಾಗ ಕೊಡ್ಬೇಕಮ್ಮ, ನಂಗೆ ನೆಲದಾಗ ಮಲ್ಕೊಂಡು ರೂಢಿ ಇಲ್ಲ. ಹ್ಞೂ,
ಅಯ್ಯ ಈ ಹಾಲಾಗ ಅದಲ್ಲ ತೋಪ ಅದ್ರ ಮೇಲೆ ಮೊಕ್ಕ ನರಿ.
ಇದ್ಗಿತ್ತು ಹೋದ್ರೆ
ಆ ನಮ್ಮಡಾಗ ಗೌರ್ಮೆಂಟ್ ಆಫೀಸಾಗ ಅಡ್ಮೆಂಟ್ ಮಾಡ್ತೀನಿ ನರಿಯಲೇ. ಓಹ್ ಬಳಿ ಬಿತ್ತಿಡಿ ಇವಳು ಅಂತಿತ್ತ ಬಿತ್ತಿಡಿ ಎಲ್ಲ.
ನೋಡಿ ತಾತ. ಹ್ಞೂ, ಸಾರಿ ತಾತ. ಮಗುನ ಉಳಿಸ್ಬೇಕು, ತಾಯಿನ ಉಳಿಸ್ಬೇಕು ಅನ್ನೋದು ನನಗೆ ಪ್ರಶ್ನೆ ಕಾಡ್ತಾಯಿತ್ತು. ತಾಯಿ ಒಬ್ರು ಇತ್ತಂದರೆ ಮತ್ತೆ ಮಗು ಆಗುತ್ತಲ್ಲ, ಅದಕ್ಕೆ ಮಗುನೇ ಹೋಯ್ತು ತಾತ. ತಾತ, ಏನಾದರೂ ಎಲ್ಲಾದರೂ ಬಿತ್ತಿರ ಇವರು? ಅಷ್ಟೊಂದು ಜೋರಾಗಿ ಏಟು ಬಿತ್ತಿದೆ. ಹಾಂ,
ಅದು ಏನೋ ಆಗೋಗೈತೆ ಬಿಡಪ್ಪ, ಆಗೋಗೈತೆ, ಹೋಗ್ಲಿ ಬಿಡು. ತಾಯಿ ಆರೋಗ್ಯವಾಗಿ ಅವಳಲ್ಲ ಸಾಕು, ಮಗು ಇವತ್ತಲ್ಲ ನಾಳೆ ಆತೈತೆ.
ಅದಕ್ಕೆ ತಾತ ಮಗುನ ತೆಗೆದ್ಬಿಟ್ಟೆ, ಹೊಟ್ಟೆ ಎಲ್ಲ ಕ್ಲೀನ್ ಮಾಡಿದ್ದೀನಿ.
ಸರಿ ಬಿಡಪ್ಪ, ಏನು ಮಾಡೋಕ್ಕತೈತೆ? ಹಾಂ ಹ್ಞೂ ಸರಿನಪ್ಪ, ಆಯಿತು. ಇವಾಗ ಇಷ್ಟೊತ್ತಾಗೋಯ್ತು, ನೀನು ಮನೆಗೆ ಹೋಗಪ್ಪ.
ಪರವಾಗಿಲ್ಲ ತಾತ.
ಮನೆಗೆ ಕಾಯ್ತಾ ಇರ್ತಾರೆ, ಹೋಗಪ್ಪ ನೀನು, ನಾನು ನೋಡ್ಕೊಂತೀನಿ ಹೋಗುವ.
ಬೇಜಾರಿಲ್ಲ ತಾತ ನಿಮಗೆ?
ಏನು ಬೇಜಾರಿಲ್ಲ ಹೋಗಪ್ಪ, ಏನು ಮಾಡೋಕ್ಕಾಗ್ತದೆ? ಹಾಂ, ಪ್ರಪಂಚದಾಗ ಯಾರಿಗೂ ಬರ್ದೇ ಇರೋ ಕಷ್ಟ ನಮಗೆ ಬಂದದಾ? ನಾವು ಹಂಗೆ ಅನ್ಕೊಂಡು ಕೂತ್ಕೊಂಡ್ರೆ ಆತೈತೇನಪ್ಪ? ಮುಂದೆ ನುಗ್ಗಬೇಕು. ಆಗಿದ್ದೆ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ, ಮುಂದೆ ಆಗೋದನ್ನು ನೋಡಬೇಕು.
ಸರಿ ತಾತ, ಆಯಿತು. ಹಾಗಾದರೆ ನಾನು ಮನೆಗೆ ಹೋಗ್ತೀನಿ.
ಹ್ಞೂ ಸರಿನಪ್ಪ, ನೀನು ಹೊರಡಪ್ಪ ಮನೆಗ. ಆ ಮನೆ ಬಾಗಿಲು ತೆಗಿ ಅಂತ ಹೇಳ್ದವ್ರು ಯಾರು? ಇವ್ರು ಏನಕ್ಕೆ ಹೋದ್ರು ಆ ಮನೆಗ? ಥೂ, ನಮ್ಗೆ ಎಷ್ಟೋ ವರ್ಷಗಳಿಂದ ಮುಚ್ಚಿಕ್ಕಿದ್ದೆ, ಇವಾಗ ಎಲ್ಲ ಅಧ್ವಾನ ಆಗೋಯ್ತು. ಏನು ಮಾಡಬೇಕು ಏನೋ. ನಾನು ಒಂದು ಎರಡು ಮೂರು ಸತಿ ಆಲೋಚನೆ ಮಾಡಿದೆ, ಆ ಮನೆ ಬಾಗಿಲು ತೆಗೆದು ಬಿಡೋಣ, ನಮಗೆ ಇಷ್ಟು ವಯಸ್ಸಾಗೋಗೈತೆ, ನಮ್ಮ ಅಮ್ಮನ ಅಕ್ಕ ಇನ್ನೆಷ್ಟು ವಯಸ್ಸಾಗಿರಲ್ಲ, ಆತ್ಮಕ್ಕೆ ಮುಕ್ತಿ ಸಿಕ್ಕಿರ್ತದೆ ಅಂತ ನೋಡಿದ್ರೆ ನಮ್ಮಮ್ಮನ ಅವಳೇ ಇನ್ನೂ. ಅಯ್ಯೋ, ಏನು ಮಾಡಬೇಕು ಏನು.
ಏನಾದರೂ ಆಗಲಿ ಧೈರ್ಯ ಮಾಡಿ ನಮ್ಮಮ್ಮನ ಹತ್ರ ನಾನು ಮಾತಾಡಲೇಬೇಕು. ಎಷ್ಟು ಮನವರಿಕೆಯಾಗಿ ಹೇಳಿದ್ರೂ ಕೇಳ್ತಾನೇ ಇಲ್ಲ. ಆ ಭಗವಂತನ ನಾಗಪ್ಪನೇ ಕಾಪಾಡಬೇಕು ಇವಾಗ ನಮ್ಮನ್ನು. ಅನ್ಯಾಯವಾಗಿ ಒಂದು ಜೀವ ಹೋಯ್ತಾ. ಆ ಹುಡುಗಿ ಹತ್ರ ಇನ್ನೆಷ್ಟು ಹೇಳ್ತದೋ ಏನೋ ಪಾಪ. ಛ.
ಅಪ್ಪ ಅಪ್ಪ ನನ್ನನ್ನು ಕ್ಷಮಿಸ್ಬಿಡಪ್ಪ. ಹಿಂಗೆಲ್ಲ ಆಗಬೇಕಂದ್ರೆ ನನ್ನ ದುರಂಕರನೇ ಕಾರಣ, ನನ್ನಿಂದನೂ ಹಿಂಗೆಲ್ಲ ಆಗಿತ್ತು.
ಏ ಪರವಾಗಿಲ್ಲ ಬಿಡ. ತಂದೆ ತಾಯಿ ಹತ್ರ ಮಕ್ಕಳು ಜಗಳ ಆಡ್ದಿರ ಇನ್ಯಾರ ಹತ್ರ ಜಗಳ ಆಡ್ಬೇಕಪ್ಪ? ಹಾಂ, ಅವಾಗ ನೀನೇ ಹೇಳ್ದಲ್ಲ ಹಂಗೆ ತಂದೆ ತಾಯಿ ಹತ್ರನೇ ಮಕ್ಕಳು ಜಗಳ ಆಡೋದು. ಬೇರೆಯವ್ರ ಹತ್ರ ಎಲ್ಲ ಹೋಗಿ ಜಗಳ ಆಡಿದ್ರೆ ಅವ್ರು ಸುಮ್ಮನೆ ಇರ್ತಾರಾ? ಆಗಿದ್ದಾಗೋಯ್ತು, ಇದ್ರ ಬಗ್ಗೆ ಯೋಚನೆ ಬಿಡು, ಅದನ್ನೇ ಯೋಚನೆ ಮಾಡ್ಕೊಂಡಿರ್ಬೇಡ.
ಇದ್ಯಾಕಪ್ಪ ಸಂಧ್ಯಾ ನಿಲ್ತಾನೆ ಮಲಗುತ್ತೆ?
ಸುಮ್ಮನೆ ಅಲ್ಲಿದ್ದರೆ ಇಬ್ಬರು ಜಗಳ ಮಾಡ್ತಾರೆ. ಅದಕ್ಕೆ ಆ ಯಮ್ಮನೂ ಪೇಷಂಟು, ಈ ಅಮ್ಮನೂ ಪೇಷಂಟು, ಯಾಕೆ ದೂರ ದೂರನೇ ಇರಲಿ, ಸುಮ್ಮನೆ ಇರು.
ಅಪ್ಪ ಇವಾಗ ಸವಿತನ ಎಲ್ಲಿ ಕರ್ಕೊಂಡೋಗೋದು, ಏನು ಮಾಡೋದು? ಮನೇನೂ ಇಲ್ಲಂತಲ್ಲಪ್ಪ.
ಬೆಳಗ್ಗೆ ಆಲೋಚನೆ ಮಾಡೋಣಪ್ಪ. ಕರ್ಕೊಂಡೋಗಿದ್ರೆ ಕರ್ಕೊಂಡೋಗ್ರಿ ಅಂತ ಹೇಳೋವನ ಹರ್ಷ. ಬೆಳಗ್ಗೆ ಆಲೋಚನೆ ಮಾಡೋಣ. ಮಾತ್ರೆಗಳೆಲ್ಲ ತಗೊಂಡೋಗ್ರಿ ಅಂತ ಹೇಳೋನೆ. ಮಾತ್ರೆಗಳಿಗೆ ಹತ್ತು ಸಾವಿರ ಆತೈತಂತೆ. ಹ್ಞೂ ಹ್ಞೂ
ಹತ್ತು ಸಾವಿರನ ಬರೀ ಮಾತ್ರೆಗಳಿಗೆ?
ಹ್ಞೂ ಇವಾಗ ಆಪ್ರೇಷನ್ದ ಖರ್ಚು ಎಲ್ಲ ಸೇರಿ ನಾಲ್ಕು ಚಿಲ್ಲರೆ ಆಗೈತೆ. ಬೇಡ ಅಂತವನೇ ನಾವ. ಬೇಡ ಅಂತಂದರೆ ಸುಮ್ಮನೆ ಇರೋಕತ್ತದ? ಪಾಪ ಆಸ್ಪತ್ರೆ ಇದು, ಅವ್ರಿಗೆ ಎಷ್ಟು ಬಂಡವಾಳ ಹಾಕೋದಿರ್ತದೆ.
ಇಲ್ಲಪ್ಪ, ಕೊಟ್ಬಿಡೋಣ ಕೊಟ್ಬಿಡೋಣ, ಅವ್ರ ದುಡ್ಡು ನಮಗೆ ಬೇಡ ಪಾಪ.
ಅದೇ ಸವಿತಾನಿಗೆ ಎಲ್ಲಿ ಕರ್ಕೊಂಡು ಹೋಗೋದು, ಏನು ಮಾಡೋದು? ನನಗೂ ಏನೂ ದಿಕ್ಕೇ ತೋರಿಸ್ತಾ ಇಲ್ಲ.
ಅಮ್ಮನ ಕೇಳೋನಿರಪ್ಪ, ಏನು ಹೇಳ್ತಾಳೆ ನೋಡೋಣ.
ಕೇಳು ಗೌರಿನ ಒಂದು ಮಾತು ಕೇಳುವ, ಏನು ಹೇಳ್ತಾಳೆ ನೋಡೋಣ. ಸಂಧ್ಯೆನೂ ಬೆಳಗ್ಗೆ ಕರ್ಕೊಂಡು ಹೋಗ್ಬೋದಂತೆ. ಅಂದರೆ ರೆಸ್ಟ್ ಆಗಿರ್ಬೇಕು ಅಮ್ಮನು ಒಂದೆರಡು ದಿವಸ. ಈ ಬಾಣಂತಿಗಳಿರ್ತಾರಲ್ಲ ಹಂಗಿರ್ಬೇಕು.
ಹ್ಞೂ ಸರಿನಪ್ಪ, ಅಮ್ಮನ್ನ ಫೋನ್ ಮಾಡಿ ಕೇಳ್ಬಿಟ್ಟು ಬೆಳಗ್ಗೆ ಇಬ್ಬರನ್ನೂ ಕರ್ಕೊಂಡು ಹೋಗೋಣ.
ರಾಮ್ನಲ್ಲಿ?
ಅವನ ಕಾರಾಗ ಮಲ್ಕೊಂಡಿದ್ದೆ ಹೊತ್ತವನೆ.
ಸರಿ ಬಿಡು.
ಮುಂದುವರಿಯುವುದು.